Hi friends, welcome back to my channel. ಇದು ಮಂಗಳವಾರದ ವಿಡಿಯೋ. ವಿಡಿಯೋ ಫುಲ್ ಕಾಮಿಡಿ ಇದೆ ನೋಡಿ. ನಮ್ಮ ಆಂಟಿ ಬಂದಿತ್ತು, ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಫುಲ್ ವಿಡಿಯೋ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ.
ಮೊಮ್ಮಗನ್ ಯಾಕೆ ಬರಲ್ಲ ದೊಡಮ್ಮ?
ದೊಡ್ಡಮ್ಮ.
ದೊಡ್ಡಮ್ಮ ಅವರು ನೋಡಕ್ ಬರಲ್ಲ?
ಬರ್ತೀವಿ, ಬರ್ತೀವಿ ನೋಡಕ್ಕೆ.
ಮಗುನ್ ನೋಡಕ್ಕೆ.
ಬರ್ತೀವಿ, ಬರ್ತೀವಿ.
ನಮ್ ದೊಡ್ಡಮ್ಮ ಬರ್ಲೇ ಇಲ್ಲ. ಎಲ್ಲಾರನು ಕನ್ವರ್ಸ್ತಾನೆ, ಗಿರ್ಜಿಗೆ ಅಂತೀನಿ. ಈಕಿಗೆ ಓ ವಿಡಿಯೋ ಮಾಡ್ತಿದೀಯ.
ಇಲ್ಲ, ಗೊತ್ತಾಯ್ತು, ಹೇಳು. ಕಟ್ ಮಾಡ್ತೀನಿ, ಹೇಳು.
ಮಾಡು, ನೀನ್ ಮಾಡ್ಕೆ, ನನ್ಗೇನು? ನನ್ನ ಮೊಮ್ಮಗ ನೋಡಿದ ನೋಡಿಲ್ಲಿ ಹೆಂಗಿದಾನೆ ಅನ್ನೋದು.
ಅಲ್ಲೇ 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 ವಾಲ್ ಪೇಪರಿಗೆ ಬಂದ್ಬಿಟ್ಟಾನೆ ಮೊಮ್ಮಗ. ಸೂಪರ್. ಎಷ್ಟು ತಿಂಗಳ ಆಂಟಿ ಇವಾಗ?
4.
4 ತಿಂಗಳಲ್ಲೇ?
ಇನ್ನು 2 ದಿನ ಕಮ್ಮಿ ಐತಿ. ಇವತ್ತೆಷ್ಟು? 22 ಅಲ್ಲ?
ಹ್ಞೂ.
23 ಏನಪ್ಪ.
23 ಅಲ್ಲ?
ಹ್ಞೂ, 23.
ಇನ್ನು 3 ದಿನ ಐತಿ.
ಹಗ್ಗ.
26ಕ್ಕೆ.
ಹ್ಞೂ, 26ಕ್ಕ? ಕರೆಕ್ಟ್.
ನೋಡಿ ಫೋಟೋಸ್.
ಪೊಟ್ಟಸ್ ಇದೆ ನೋಡು, ಪೊಟ್ಟಸ್.
ನಮ್ದ್ರ ಕಮ್ಮಿ. ಅವು ಅವ್ರವ್ರಾಗ ತೋಕ್ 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 ಅವ್ರ ಅವ್ರ.
ನೀನು ಚೇಂಜ್ ಮಾಡ್ದೆ ಫೋನ್ ಆಂಟಿ?
ಬೇರೆ ಫೋನ್ ಆಂಟಿ ಇದು? ಯಾವ ಚೇಂಜ್ ಮಾಡಿದೆ?
ಇದು ಬೇರೆದು. ನಿಮ್ಮ ಐತ ಬೇರೆ ಐತಿ.
ಓ, ಇದು ಯಾರ್ದು?
ಇದು ನಂದಿದು. ನಾನು ಎರಡಕ್ಕೆ ಅದು ಆಫೀಸ್ಗೊಂದು, ಆಫೀಸ್ಗೊಂದು, ಮನೆಗೊಂದು.
ಓ, ಕರೆಕ್ಟ್.
ಡ್ಯೂಟಿಗೆ ಹೋಗ್ತೀನಲ್ಲ, ಈ ಡ್ಯೂಟಿಗೆ ಹೋಗೋದು ಸಣ್ಣದು.
ಹಾ, ಹಂಗೆ.
ನೋಡಿ ಇಲ್ಲಿ ಹಂಗೆ ನಾನು ಎರಡೆರಡು ಫೋನ್. ಯಾ ನೀವ್ ಇಕ್ಕೊಂಡಿದ್ರಿ ಎರಡೆರಡು ಫೋನ್?
ಇಲ್ಲವ, ಅಯ್ಯೋ, ನಮ್ಮ ಕೈಲಿ ಆಗಲ್ಲ ಬಿಡು.
ನೋಡು, ನಾನು ಹೆಂಗ್ ಇಟ್ಕೊಂಡಿದ್ದೀನಿ, ಎರಡು ಫೋನ್ ಇಟ್ಕೊಂಡಿದ್ದೀನಿ ನಾನು. ಹಾ.
ಅದು ವರ್ಕ್ ಆಗ್ತಿರ್ಲಿಲ್ಲಲ್ಲ ಅದು.
ಯಾವುದು?
ಅದಿತ್ತಲ್ಲ.
ಅದು ಚಿಕ್ಕಪತ್ತ ಕೈತಲ್ಲ ಅದು.
ಐತೆ ಅದು.
ಆಯ್ತಲ್ಲ, ಒಂದ್ಸರಿ ಮಾಡಿತ್ತಲ್ಲ ಅವತ್ತು.
ಅದ್ರ ತಕ ಅದೈತಿ, ನಂದಿದು. ನಾವು ಎಲ್ಲ ದೊಡ್ಡ ಫೋನು. ನಾನೊಬ್ಳು ಎರಡು ಫೋನು. ನೋಡು, ಅವರೆಲ್ಲ ಡ್ಯೂಟಿಗೆ ಹೋಗಾರಲ್ಲ, ಒಂದೊಂದು ಇಕ್ಕೊಂಡಾರೆ.
ನಾವೇ ಡ್ಯೂಟಿಗೆ ಹೋಗೋರೆ ಅಥವಾ ನಾವು ಮನೆಗೆ ನಾವೇ ಹುಡುಗಿಯರಾಗೆ ನಾವು ಒಂದೊಂದು ಇಟ್ಕೊಂಡಿದ್ದೀವಿ. ನೀನು ನೋಡಿ, ಎರಡೆರಡು ಫೋನ್ ಮೇಂಟೈನ್ ಮಾಡ್ತೀರ, ಗ್ರೇಟ್ ನೀನು.
300, 200.
ಕರೆನ್ಸಿ.
ಕರೆನ್ಸಿ.
ತಿಂಗಳಿಗೆ 500 ರೂಪಾಯಿ ಕರೆನ್ಸಿನೇ ಆಗುತ್ತೀಯಾ?
500 ಕರೆನ್ಸಿ.
ಯಾರಿಗೆ ಬೇಕಿಲ್ಲ
ಮಾಡು ನೀನು.
ಮಾಡ್ತೀನಿ.
ಬಾಯ್ ಕಸ್ಕೊಂಡು ನಾ ಮಾತಾಡ್ತಿರ್ತೀನಿ. ಎಲ್ಲರೂ ನೋಡ್ಬೇಕು ಇದಕ್ಕಾಗ್ತ.
ಇದ್ರಲ್ಲಿ ನೀನು ನೋಡ್ಬೋದು.
ನಾನು ನೋಡ್ತೀನಿ, ನಾನು ನೋಡ್ತೀನಿ. ಇವತ್ತು ಗಳಿ ಮೈ ತೊಳ್ತಿದ್ಲು.
ಪಾಪನ್ನ? ಹೌದು, ಚೆನ್ನಾಗೈತೆ, ಹೊಸ್ತು ಹೊಸ್ದಾಗಿ.
ತಿಂಡಿ ಸೂಪರ್ ಮಾಡಿ.
ತಿಂಡಿ ಚೆನ್ನಾಯ್ತಾ?
ಸೂಪರ್ ತಿಂಡಿ.
ತಿಂಡಿನೂ ಸೂಪರ್.
ಎಂತದ ಅಡಿಗೆ ಕುಕ್ ಅಂತ.
ತಡಿ ತಡಿ, ಆಂಟಿ ಆಂಟಿ ಏಟಿ?
ಅಡಿಗೆ.
ನಾನು ಹೇಳಿ ಅಡುಗೆ ಕುಕ್ಕರಾ?
ಅಡಿಗೆ ಕುಕ್ಕರ್.
ಹಾ.
ನಾನು ಸ್ವಲ್ಪ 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 ಇಂಗ್ಲೀಷು ಮಿಕ್ಸ್ ಬರ್ಬೇಕು.
ಮಿಕ್ಸ್.
ಅಲ್ಲಿ ಅದೇನೋ ಮಾತಾಡ್ಬೇಕಾದ್ರೆ ಏನೋ ಹೇಳಿ, ಅಟ್ಲೀಸ್ಟ್ ಅಷ್ಟಾರ ಕೊಡೋದು ಬೇಡವಾ?
ಅಷ್ಟಿಷ್ಟ.
ಅಷ್ಟಾರ ಕೊಡೋದು ಬೇಡವಾ ಅವರು ಅಂತ ಹಿಂಗೆ ಏನೋ ಒಂದ್ ಸ್ವಲ್ಪ ಜಾಸ್ತಿ ಮಾತಾಡ್ದಿ.
ಸ್ವಲ್ಪ ಫೋನ್ ಬಂತು, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ವಾಯ್ಸ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ.
ಮೈ ತೊಳಿತಿರ್ತೀವಲ್ಲ,
ಹಾಂ.
ಅಂತ ಕಿರ್ಚ್ಕೊಂತಾನೆ. ಹೆಂಗ್ ಕಿರ್ಚ್ಕೊಂತಾನೆ ಅಂತೀಯ? ಲೈ ಅಲ್ಲ ಕಡ್ಲ, ಮೈ ತೊಳ್ಕೊಳಕ್ ಕಿರ್ಚ್ಕೊಂತೀಯಲ್ಲ, ಏನು ನಿನ್ಗೇನು ಮತ್ತೆ ನೀರ್ ಒಯ್ಬೇಕಂತ ಬಿಡು, ಯೋಚನೆ ಒಯ್ಯವ್ ನೀನು. ಓ ಅಯ್ಯೋ, ನೀರ ತುಂಬ್ಕೊಳಗು ಹಿಂಗ ಆನಲ್ಲ ಒಂದಲ್ಲ ಸುಮ್ಮನೆ ವಯಸ್ಕೊಂತ.
ಲೋಟ ಕಳದ್ಲು ಸವಿತಾ, ಕಾಫಿ ಲೋಟ ಕಳದ್ಲು.
ಈ ತರ ಇತ್ತು.
ಹಾ, ಆ ಥರನೇ ಇದ್ದಿದ್ದು. ನಾನು ಅದು ನೋಡ್ಕೊಂಡೆ ಹೋದೆ ಹೋಗ್ಬೇಕಾರೆ. ಬರ್ಬೇಕಾರೆ ನೋಡ್ಕೊಂಡೆ ಬಂದೆ, ಬರ್ಬೇಕಾರೆ ಇತ್ತು.
ಇತ್ತ ಹೆಂಗೆ ಮಿಸ್?
ಇತ್ತು. ಇಲ್ಲ, ನಿಜ, ನಾನು ಪ್ರಾಮಿಸ್, ನಾನು ಕಣ್ಣಾರೆ ನೋಡ್ಕೊಂಡ್ ಬಂದಿದ್ದೀನಿ ಲೋಟನ. ಬಿಡು ಬಾ, ತಗೋಗ್ಲಿ, ಹೋದ್ರ ಹೊತ್ತೆ. ಎಲ್ಲೋ ಮಿಸ್ ಆಗಿ ಎಲ್ಲ ಇರುತ್ತೆ ಬಾ. ಎಲ್ಲೋ ಮಿಸ್ ಆಗಿದೆ. ಸಾಕಿಲ್ಲ, ಅದು ಬರುತ್ತೆ. ಥೋ ಬನಟಿ, ಏನು ತೊಳಿತೆ ಅಲ್ಲಿಕ್ಕೆ? ಆಮೇಲೆ ತೊಳ್ಕೊಂತೀವಿ. ಹೋಗಿಲ್ಲ ಕಣೆ, ಯಾರು ಎತ್ಕೊಂಡ್ರು? ಯಾರು ಎತ್ಕೊಂಡ್ರಪ್ಪ?
ಅಲ್ಲ, ನಾವ್ ಒಳಗ್ ಸೇರ್ಕೊಂಡ್ರೆ.
ನಾನು ತಡೀರಿ, ನಾನು ಹೋದೆ, ಅವಾಗ ಲೋಟ ನೋಡ್ದೆ, ಇತ್ತು. ಹೆಂಗೆ ನಾನು ಇಲ್ಲ ಮುಟ್ಟಿಲ್ವಲ್ಲ, ಇತ್ತು ಒಟ್ನಾಗೆ. ಹೋದೆ, ಅವೆರಡು ಲೋಟ ತೊಳ್ಕೊಳ ಅಂತ. ನಾನು ಎಲ್ಲ ಇಟ್ಟು ಗೊತ್ತಾಗ್ತಿಲ್ಲ ನನಗೆ.
ಎಲ್ಲ ಇಟ್ಟಿರ್ತೀವಿ ಬಿಡು, ಕನ್ಫ್ಯೂಸ್.
ನಮ್ಮ ಅಕ್ಕನ ಮನೇಲಿ ಬಂದಿದ್ದು. ಆಮೇಲೆ ನನ್ನ ಮಗಳು ತಿಂಡಿ ಕೊಟ್ಲು. ಆಮೇಲೆ ತಿಂಡಿ ತಿಂದು ನಾನು ಬ್ಯಾಂಕಿಗೆ ಅಂತ ಬಂದಿದ್ದೆ, ಊರಿಂದ ಬಂದಿದ್ದೆ. ಈಗ ಬ್ಯಾಂಕಿಂದ ನಮ್ಮ ಅಕ್ಕನ ಮಗಳು ನಾನು ಹೋದು ಬ್ಯಾಂಕಿಗೆ. ಬ್ಯಾಂಕಿಂದ ಬಂದು ಮಗ ಇನ್ನೊಬ್ಳು ಚಿಕ್ಕ ಮಗಳು ತಿಂಡಿ ಕೊಟ್ಲು, ತಿಂಡಿ ತಿಂದೆ. ಆಮೇಲೆ ಕೈ ತೊಳ್ಕೊಂಡೆ. ಕೈ ತೊಳ್ಕೊಂಡ್ ಬಂದೆ, ಕಾಫಿ ಕೊಟ್ಲು. ಕಾಫಿ ಕುಡಿತಾ ಇದ್ದೀನಿ ಈಗ. ಇನ್ನು ಕುಡ್ದಿಲ್ಲ, ಇನ್ನೂ ಕುಡಿತೀನಿ. ಒಂದು ಪಾವು ಕೊಟ್ಟಿದ್ದಾಳೆ ಚೆನ್ನಾಗಿ, ನಮ್ಮ ಆಂಟಿ ಚೆನ್ನಾಗಿರ್ಲಿ ಅಂತ, ಎನರ್ಜಿ ಬರಲಿ ಅಂತ.
ಹೌದು, ಎನರ್ಜಿ ಬೂಸ್ಟರ್ ಟಾನಿಕ್ ಅದು.
ಅಲ್ಲ, ಎನರ್ಜಿ ಬರಲಿ, ನಮ್ಮ ಆಂಟಿ ಚೆನ್ನಾಗಿರ್ಲಿ ಅಂತ ಕೊಟ್ಟಿದ್ದಾಳೆ, ಬೂಸ್ಟ್ ಕೊಟ್ಟಿದ್ದಾಳೆ. ನನ್ನ ಮಗಳು, ನಮ್ಮ ಚಿಕ್ಕ ಮಗಳು. ನಮ್ಮ ದೊಡ್ಡ ಮಗಳು ತಿಂಡಿ ಹಾಕ್ಕೊಂಬಂದು ಕೊಟ್ಲು. ನಮ್ಮ ಚಿಕ್ಕ ಮಗಳು ಕಾಫಿ ಮಾಡ್ಕೊಂಬಂದು ಹಾಕಿ ಕೊಟ್ಲು. ಈಗ ಕುಡಿದ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ನಮ್ಮ ಅಕ್ಕನ ಮಕ್ಕಳ ಜೊತೆಗೆ, ಆಮೇಲೆ ಈಗ ಹೊರಡ್ತೀನಿ ಊರ ಕಡೆ.
ಪಯಣ ಬೆಳೆಸ್ತೀನಿ.
ಮುಂದೆ ಪ್ರಯಾಣ ಬೆಳೆಸ್ತೀನಿ. ಆಹಾ, ಏನು ಅದ್ಭುತ! ಆಹಾ. ಸೂಪರ್ ಮಾಡಿದಾಳೆ ನನ್ನ ಮಗಳು ಬೂಸ್ಟು.
ನೋಡಿದ್ರೆ ಬೂಸ್ಟ್ ಬೂಸ್ಟ್ ಕೊಟ್ಟು ಎನರ್ಜಿಗೆ ಬೂಸ್ಟ್.
ನನ್ನ ಮಗಳು ಇದು ಇದು ಒಂಥರ
ಯಾವ ತರ? ಯಾವ ತರ?
ಇದು ಒಂಥರ ಬೂಸ್ಟ್ ಅಂತ ಆಕೆ ಎಂಥದೋ ಅದು ನನಗೆ ಹೇಳಕ್ ಬರ್ತಾ ಇಲ್ಲ. ಇದು ಒಂಥರ ಬೂಸ್ಟ್ ಕೊಟ್ಟಿದ್ದಾಳೆ. ಆಮೇಲೆ ಸೆಕೆಂಡ್ ಕಾಫಿ ಮಾಡ್ಕೊಡ್ತೀನಿ ಆಂಟಿ ಅಂತ ಹೇಳಿದಾಳೆ. ನನಗೆ ಸಾಕು, ಬೂಸ್ಟೇ ಸಾಕು.
ಆಮೇಲೆ ಇದೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಭಾರಿ ಚೆನ್ನಾಗಿ ಮಾಡಿದ್ದಾಳೆ ಅದು. ಯಾಕೆಂದ್ರೆ ನಮ್ಮ ಆಂಟಿ ಅಪರೂಪಕ್ಕೆ ಬಂದಿತ್ತೆ ಬೆಂಗಳೂರಿಂದ ಅಂತ. ಸೂಪರ್. ಇನ್ನೇನ್ರವ?
ಹೇಳ್ಬೇಕಿಲ್ಲ.
ಆಕೆ ನೆತ್ತಿ ಕತ್ತಿಸ್ಕೊಂಡು ಕಣ್ಣು ಮ್ಯಾಕ್ ಬಿಡ್ತಾಳೆ. ಮ್ಯಾಕ್ ಮುಂದೆ ಬಿಡ್ತಾಳ ಕಣ್ಣ, ಕಣ್ಣ ನೀರು ಅಲ್ಲ, ಬಾಯಿ ಬಕ್ಕೆಂದು ಒಂದ್ ಅಗ್ಗಾಡಿದೆ. ಅಯ್ಯೋ ದೇವ್ರೆ. ಇನ್ನೇನ್ರವ?
ಹೇಳ್ಬೇಕು, ಹೇಳು ಕೇಳೋಣ.
ಏನ್ ಹೇಳೋಣವ ನಾವು? ನಾನು ಹೋಗಿ ಒಂದು ಇದಕ್ಕೆ ಸೇರ್ಕೊಂಡ್ಬಿಟ್ಟಿದೀನಿ, ಸಂಕಲ್ಪಕ್ಕೆ ಸೇರ್ಕೊಂಡ್ಬಿಟ್ಟಿದೀನಿ.
ಇನ್ನು ಸ್ವಲ್ಪ ದಿನ ಬಿಡುಗಡೆ ಆಗತ್ತೆ.
ಬಿಡುಗಡೆ ಆಗೋದು ಲೆಕ್ಕನೇ ಇಲ್ಲ, ಬಿಡುಗಡೆನೇ ಇಲ್ಲ.
ಇನ್ನೇ ಬಿಡುಗಡೆ.
ಅದು 5 ವರ್ಷ ತನಕ ಜೈಲು.
ಜೈ.
ಬಂಧನ.
5 ವರ್ಷ ಮುಗಿದ ನಂತರ ಏನಾದ್ರೂ ಸ್ವಲ್ಪ ಬಿಡುಗಡೆ ಆಗುತ್ತೇನ ಅವಾಗ ಅನ್ನಾರ, ಅಲ್ಲಿನ ತನಕ ಅಷ್ಟೇ.
ಅಷ್ಟೇ ಅಷ್ಟೇ, ಮೊಮ್ಮಗ ಸಾಕು.
ಒಬ್ಬೊಬ್ಬ ನಮ್ಮಮ್ಮ ಅಲ್ಲಿ ಕಾಮಿಡಿ ಹೇಳಕ್ ಹೋಗಿ ಹೆಂಗ ಗೀತ್ ಮಾಡ್ಕೊಂತದಾಳೆ. ಸೂಪರ್ ಐತಿ. ಇನ್ನ ಮುಂದೆ ಪ್ರಯಾಣ.
ಟೈಮ್ ಎಷ್ಟು? ಇನ್ನು 2:45.
2:45 ಮಾರೇ ಸಿಗ್ತೀವಿ.
ಯಾವುದು?
3 ಗಂಟೆ.
ಹೋಗುವಂತೀರ.
ನಾವು ತಿನ್ನೋ ಹೊತ್ತಿಗೆ 12 ಆಗಿರುತ್ತೆ. ನಾನು ತಿನ್ನೋ ಹೊತ್ತಿಗೆ ಅದು ಕಾಫಿನಾದ್ರೂ ಅಷ್ಟೇ, ಅಕ್ಕಿ ಕಾಫಿ ಕೊಟ್ಟಾಗ ಅವ್ನು ನೋಡ್ತಿರ್ತಾನೆ, ಅವ್ನು ನೋಡ್ತಿರ್ತಾನೆ. ಆಮೇಲೆ ಅಕ್ಕಿಗೆ ಕೊಟ್ಟು ನಾನು ಪಾಪನ ಎತ್ಕೊಳ್ಳೋದು, ನಂದೆಲ್ಲ ತಣ್ಣಗಾಗಿರುತ್ತೆ, ನನ್ನ ಕಾಫಿ ತಣ್ಣಗಾಗಿರುತ್ತೆ. ಆಮೇಲೆ ಮತ್ತೆ ಇನ್ನೊಂದ್ಸರಿ ನೆಕ್ಸ್ಟ್ ಬಿಸಿ ಮಾಡ್ಕೊಂಡು, ಇಲ್ಲ ಅದನ್ನೇ ಅರ್ಧ ಕುಡ್ಕೊಂಡು ತಣ್ಣಗಾದ್ಮೇಲೆ ಮತ್ತೆ ಯಾವಾಗ ಬಿಸಿ ಮಾಡ್ಕೊಂಡು ಲೇಟ್ ಆಗುತ್ತೆ ಮತ್ತೆ.
ಅದೇ.
ಅದು ಅದನ್ನೇ ಕುಡಿಯೋದತ್ಲೆ ಸುಮ್ಮನೆ. ಆಮೇಲೆ ಅಮ್ಮ ಬಿಸಿ ಮಾಡ್ಕೊಂಡು ಕುಡಿಯಮ್ಮ ಅಂತ ಹಂಗು ನಾಲ್ಕು ಸುಮ್ಮನೆ ಕುಡಿತೀನಿ. ಅಲ್ಲಿ ಮತ್ತೆ ಹಿಂದ್ಗಡೆಗೆ ಮತ್ತೆ ತಿಂಡಿ ಇಲ್ಲ ಸಾರಿದ್ರ ಅನ್ನ. ಆಕೆ ಆಕೆ ಮಾಡೋ 7 ಗಂಟೆಗೆ ಮಾಡ್ಕೊಂಡು ಹೋಗ್ತಾಳೋ, ಅದು ತಣ್ಣಗಾಗಿರುತ್ತೆ. ಅಕ್ಕಿಗೂ ತಣ್ಣಗಾಗುತ್ತೆ, ನನಗೂ ತಣ್ಣಗಾಗುತ್ತೆ. ಮುಖ ನಾನು ಉಳ್ದು ತಿಂತೀನಿ, ಆಕೆ ತಿನ್ಬೇಕಲ್ಲ. ಅಕ್ಕಿಗೆ ಅಲ್ಲ ತಿಂತಾಳೆ ಅವಳು ಕೊಟ್ಟರೆ, ಆದರೆ ಬೇಡ ಅಂತ ಕೊಡಲ್ಲ. ಆಕಿ ಬೆಳಗ್ಗೆ 7 ಗಂಟೆ ಮಾಡಿದ್ದು ಆಕೆಗೆ 10 ಗಂಟೆಗೆ ಕೊಡಲ್ಲ. ಆಕೆಗೆ ಸಪ್ರೇಟ್ ಬಿಸಿ ಅದು ಮಾಡಿ ಕೊಡ್ತೀನಿ.
ತಿಂದು ಸ್ನಾನ ಮಾಡಿಸಿ ನೀನು ಮನ್ ಕೆಳವ ಅಂದು ಆಕೆ ನಾನು ಮಗ ತೂಗ ಕುತ್ಕೊಳ್ಳೋದು. ಆ ತೂಗ್ತಲೇ ಉಣ್ಣೋದು ಒಂದೊಂದು ದಿವಸ. ಇಲ್ಲ ಅಂದರೆ ಆಕೆನೇ ತೂಗ್ತರು, ನಾನು ಉಂಡು ಬರ್ತೀನಿ, ನಿಮ್ಮ ಮನ್ಕೆಳ ಅಂತ ಅನ್ನೋದು. ಇಷ್ಟೊತ್ನಾಗ 12 1 ಗಂಟೆಗೆ ಆಕೆ ಒಂದು ಗಂಟೆ 2 ಗಂಟೆ ಮನ್ಕಂಡ್ರೆ ಅಲ್ಲಿ ಆಗಲೊಟ್ಟಕಲೆ ನಂದಲೆ ಸ್ಟಾರ್ಟ್ ಆಗಿರುತ್ತಲೆ. ಒಂದು ಬಟ್ಟೆ ಅಲ್ಲೇ ಉಚ್ಚಿ ತಗ್ ತಗ್ದು ಹಾಕ್ತಾರದೇ ಕೆಲಸ. ರೀಸಸ್ ಮಾಡ್ದ ಅವನು ಗಳಿಗೂ ಮಾಡ್ತಿರ್ತಾನೋ, ಅಲ್ಲೇ ಚಡ್ಡಲ್ಲೇ ನೆಂದಿರ್ತವೆ. ಅವೇನು ಮತ್ತೇನು ತೆಗ್ದು ಮತ್ತೆ ಹಾಕಲ್ಲ, ಅವೇನು ಮತ್ತೆ ತೊಳೆಯಕ್ಕೆ ಹಾಕದೆ. ನಾವು ಇವು ಅಷ್ಟೇ, ದಟ್ಟನೂ ಅಷ್ಟೇ, ಒಂದು ರಿಸೀಸ್ ಮಾಡ್ಕೊಂಡು ಮತ್ತೆ.
ಇವಾಗ ನಮ್ಮ ಮೇಲೆ ಜಾಗ ಚೆನ್ನಾಗಿತ್ತು.
ಹೌದು.
ಬೆಳಕು ಬೆಳಕು.
ಬೆಳಕು ಗರ್ಲಾಗುತ್ತೆ.
ಗರ್ಲ್ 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 ಆಗುತ್ತೆ.
ಏನಂಟಿ?
ಗರ್ಲಾಗುತ್ತೆ.
ಬಾಯಾಗಲ್ಲ, ಗರ್ಲ್.
ಗರ್ಲಾಗುತ್ತೆ.
ಗರ್ಲಾಗುತ್ತೆ.
ನಮ್ಮ ಆಂಟಿ ಇಂಗ್ಲಿಷ್ ಕೇಳ್ಬಿಟ್ರೆ
ಬ್ಲರ್ ಅಲ್ಲ, ಗರ್ಲ್.
ಗರ್ಲಾಗುತ್ತೆ. ಏನ್ ಮಾಡೋಣ, ಅದು ಏನೋ ಮಾತಾಡ್ದೆ ನಾನು ಅವತ್ತೊಂದ್ ದಿವಸ. ಅವಾಗ ಹುಡುಗಿ ಬರ್ತಾಳಲ್ಲ ಫ್ರೆಂಡು ಅಂತಾಳೆ ಹಾಗೆ. ಅವಾಗ ಆಕಿ ನಗಾಡ್ಲು, ನಿಮಗೆ ನಗಾಡ್ದ ಅವಳು. ಆಂಟಿ ಮಾತು ಹೆಂಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಆಂಟಿ ಇಂಗ್ಲೀಷ್ ಹೆಂಗೆ, ಅವಳು ನಗಾಡ್ತಾಳ. ಅವಳು ನಗಾಡ್ಲು, ವಾ ನಮ್ಮ ಹುಡುಗರಂದ ಎರಡು ಮೂರು ಇದಾವೆ, ನಮ್ಮ ಅಕ್ಕನ ಮಕ್ಕಳು, ಅವರು ನಗಾಡ್ತಾರೆ ಕಣವ ನನ್ನ ಮಾತಿಗೆ. ನನಗೆ ಬರಲ್ಲ ಇಂಗ್ಲೀಷ್, ನಾನು ಕಲಿಯೋಣ ಅಂತ. ನೀವು ಒಬ್ಬರೇ ಕಲ್ತ್ಕೊಂಡು ನೀವು ಒಬ್ಬರೇ ಮಾತಾಡ್ತೀರಾ, ನಾನು ಒಂದ್ ಸ್ವಲ್ಪ ಕಲ್ತ್ಕೊಳ್ಳೋಣ ಇಂಗ್ಲೀಷ್ ಅಂತ ಕಣವ ಅಂತ. ಏನ್ ಮಾಡೋಣ, ಒಂದು ಓದೋದೊಂದು ಬರೆಯೋದೊಂದು ಬರೆದ್ರೆ ಅದು ಮಾತೇ. ಏನ್ ಮಾಡ್ತೀವಿ, ಓದಕ್ ಬರೀಕ್ ಬರೋಲ್ಲ ಅಷ್ಟೇ. ಅಂದ್ರೆ ಕನ್ನಡ ಒಂದ್ ಸ್ವಲ್ಪ ಪರವಾಗಿಲ್ಲ, ಈಗ ಇಂಪ್ರೂವ್ ಮಾಡ್ಕೊಂತಿದೀನಿ. ಕನ್ನಡ ಇಂಪ್ರೂವ್ ಮಾಡ್ಕೊಂತೀನಿ, ಒತ್ತು ದೀರ್ಘ ಬರಲ್ಲ ಅಷ್ಟೇ. ಒತ್ತು ದೀರ್ಘ ಕೊಡ್ತಾರಲ್ಲ, ಅವು ಕೂಡ್ಸಿ ಹೇಳಕ್ ಬರಲ್ಲ. ಕೊಂಬು ಕೊಟ್ಟವು, ಇಳಿ ಕೊಟ್ಟವು, ಮೇಕೆ ಕೆಳಿಕೆ, ಕೆಳಿಕೆ ಹಾಕ್ತಾರಲ್ಲ ಅದು, ಅವಕ್ಕೂ ಒಂದ್ ದಿವ್ಸ ಹೇಳಕ್ ಬರಲ್ಲ. ಆಮೇಲೆ ನಿಧಾನ ಅಂದ್ರೆ ನಿಧಾನ ಹೇಳ್ತೀನಿ, ಅವು ಸ್ಕ್ರೀನ್ ಮೇಲೆ ಫಾಸ್ಟ್ ಆಗಿ ಓಡವು ಬರಲ್ಲ. ಶೊಡ್ಡು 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 ನಾನು ಫಸ್ಟು ಹಿಂಗೆ ಇದು ಇದು ಮ್ಯಾಕ್ ಬರ್ತೀನಿ ಅಂದ್ಬಿಡ್ತಾನೆ. ಆವಾಗ ಹಿಂಗ್ ಮಾಡೋನು. ಈಗ ಒಂಥರ ಮಾಡ್ತಾನೆ. ಈಗ ಈಗ ಹೆಂಗ್ ಮಾಡ್ತಾನೆ ಅಂದ್ರೆ ಇದು ಒಳ್ಳೆ ಇದನ್ನ ಏ ಶೊಡ್ಡು ಕೆಂಪು ಸೊಡ್ಡು ಹೊಡ್ಸು ನಾನು ಅವಾಗ ಕಾಲಿಗೆ ಬಿಟ್ಕೊಂಡು
ರೀಲ್ಸ್ ಮಾಡ್ಬೇಕು ತಾನೆ?
ರೀಲ್ಸ್.
ಮೊಮ್ಮಗ ಜೊತೆಗೆ.
ನೀನ್ ನನ್ನ ಹಾಕೊಳಕ್ ಬೈತಾವು. ನಾನೇನು ಮಾಡ್ತೀನಿ.
ನೆನಪಿಗೆ ಇರುತ್ತವೆಲ್ಲ.
ಮಾಡು ಅಂದ್ರೆ ನನಗೆ ಬರಲ್ಲ. ನನಗೆ ಬಂದಿದ್ರೆ ನಾನು ಬೇಕಾದಷ್ಟು ಮಾಡ್ಕೊಂತಿದ್ದೆ ನಾನೇ.
ಅದೇ.
ಒಂದು ಏನಾದ್ರು ಸೀರೆ ಉಟ್ಕೊಂಡು ಯಾವ್ಯಾವ ಹಾಡ್ ಹಾಕ್ಯಂಡು ಮಾಡ್ತಿದ್ದೆ ನಾನು. ನನಗೆ ಬರಲ್ಲ. ಬಂದಿದ್ರು ಮಾಡ ಅವರಪ್ಪ ಇಲ್ಲಿ ಬಾಗ್ಲಾಗಿತ್ತು ನೋಡು ಮೀನು, ವಿಮಾನ ಬಾಗ್ಲಾಗಿರೋದು ವಿಮಾನ ಮಗಚಿರೋದೇ ಇಲ್ಲ.
ಹಂಗೆ ಗುಯ್ಯ ಗುಯ್ಯ ಅನ್ನೋದು, ಸರ ಸರ ಅನ್ನೋದು. ಈಗ ಸರಿ ಆಯ್ತು. ಅದಕ್ಕೆ ಇಲ್ಲಮ್ಮ, ಅದು 6 ತಿಂಗಳ ತನಕ ಮಕ್ಕಳು ಅದೇ ತರನೇ ಸರ ಸರ ಅಂತ ಇರುತ್ತೆ. ಆಮೇಲೆ ಅದಿರಲ್ಲ, ಅದೇನು ಹೋಗುತ್ತೆ. ಆಮೇಲೆ ಇನ್ನೊಂದು ಅದೇ ಬಾಯಿಗೆ ಕೈ ಹಾಕಿ ಲದ್ದೆ ತೆಗಿಯೋದು, ಆಮೇಲೆ ನೆತ್ತಿ ಎಲ್ಲ ಬ್ರಷ್ ಮಾಡೋದು, ಅದೇನು ಮಾಡಬೇಡ್ರಿ ಅಂತ ಅಂದ್ರು. ಇಲ್ಲ, ಅದೇನು ಮಾಡಲ್ಲ ಕಣ್ರಿ. ನಾನು ಎಂದು ಒಂದ್ ದಿವಸ ಲದ್ದೆ ತೆಗ್ದೇ ಇಲ್ಲ. ತೆಗಿಯಕ್ ಬರಲ್ಲ ನನಗೆ ಯಾಕೆ?
ಇದು ಯಾರಿಗೆ ತೆಗೀರಲ್ಲ? ಆಂಟಿ ತೆಗಿಯೋದೇನಪ್ಪ, ಬೃಂದಗ ಚಿಂಟುಗ? ಶಾರದಮ್ಮ. ಯಾ ಹಲೋ ಅಲ್ಲ.
ಯಾರು ಬೃಂದಗೆ ನೆತ್ತಿ ಬಿತ್ತು ಅಂತ ಯಾರು ಬಂದ.
ನೆತ್ತಿ ಅಲ್ಲ, ಸ್ನಾನ ಮಾಡಿಸ್ಬೇಕಾರೆ ಹಿಂಗೆ ಒಳಗೆ ಹಿಂಗೆ ಹಾಕೊಂಡು ತೆಗಿತಾರಲ್ಲ.
ಅವಾಗ ಸ್ನಾನ ಮಾಡಿಸ್ಬೇಕಾದ್ರೆ
ಗೀತಂಟಿನ ಅಲ್ಲ, ಪ್ರಮೀಳ್ ಆಂಟಿನೇ ಯಾರಕ್ಕ ಅವ್ರು ಯಾರ?
ಹಿಂಗೆ ನೆತ್ತಿ ಬಂದ್
ಸುಮ್ಮನೆ ಹಿಂಗ್ ಅಂದ್ಬಿಟ್ಟು ಹಿಂಗ್ ಎತ್ತು ಬಿಡೋದು.
ನಾನು ಹಂಗೆ ಎತ್ತದು. ಎಂದು ಅಂದ್ರೆ ನೆತ್ತಿ.
ಬೃಂದಕ್ಕ, ಬೃಂದಕ್ಕ ಬಿಟ್ಟು ಬರ್ತಿದ್ಯಾ? ಏನೊಂದು ಸರ್ಪ್ರೈಸು ಬೇಕಂಗ ಹರಡಿದ್ದೀನಿ. ಅಕ್ಕ, ಅಮ್ಮ, ಅಕ್ಕ, ಜಲ್ದಿ ಜಲ್ದಿ ಆಗಯ್ಯ. ನೀವು ಬಂದಿದ್ಕೊಳ್ಳಿ ನನಗೆ ಬಂಗೋರು ವಿಭೂತಿ ಹಂಗೆ ಇಟ್ಕೊಂಡು. ಅಲ್ಲಿ ಯಾರೋ ಬಂದ್ರೆ ಸರ್ಪ್ರೈಸ್ ನೋಡುವ, ಬೇಗ ಬಾ.
ಅಜ್ಜಿ.
ಯಾವ ಅಜ್ಜಿ? ಯಾವ ಅಜ್ಜಿ?
ಆಯ್ತು, ರೇಖಜ್ಜಿ.
ರೇಣುಕಾ ಜಲ್ಲ, ಬೇಗ ಬಾರೆ. ಏ ರೇಣುಕಾ ಜಲ್ಲ.
ನಾನು ನಾಳೆ ಬರ್ತೀನಿ. ಅದು ಯಾರು? ಮೀನಜ್ಜಿನ.
ಏ ಬೆಳಕು.
ಸಾರ ಬಿಚ್ಕೊಂತಾನೆ.
ಏನಾಗಲ್ಲ, ಇಸ್ಕ ಏನಾಗಲ್ಲ.
ಏನು ಸುಮ್ಮನೆ ತಿಂದು ಏನಾರು ತಾಂದು, ಏನಾರು ತಾಂದು ಹೋಗು. ಪ್ರೀತಿಯಿಂದ ಕೊಡ್ತಾರ ಅಜ್ಜಿ, ಸರಿನಾ? ಚಕ್ಲಿದ ತಾಂತಿದ್ರಿ ಇಲ್ಲಿ ಚಕ್ಲಿ.
ಹ್ಮ್.
ಬಾಯ್.
ಬಾಯ್ ಮಾಡ್ರಿ ಅಜ್ಜಿಗೆ.
ಬಾಯ್ ಸರಿತಾ, ಬಾಯ್ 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 ಬಾಯ್.
ಬಾಯ್ ಬಾಯ್.
ಬರ್ಲಾ?
ಒಂದು ಕೊಡಂಟೆ ಹಂಗೆ ನಿಂತ್ಕದೆ ಬಿಡೋದು. ಸರಿ ಆಯ್ತು, ಬಾಯ್ ಬಾಯ್. ಶುಕ್ರವಾರ ತಾನೇ ಹೋಗೋದು ಅಷ್ಟೊತ್ತಿ ಬಾ.
Hi guys.
ಏನ?